ಜಾಸ್ತಿ ಸೇರಿದ್ರು. ದೊಡ್ಡ ಪಾರ್ಕ್ ಅಲ್ವಾ ಇದು? ಯಾವ ಕಡೆ ರೆಗ್ಯುಲರ್ ಆಗಿ ಪಾರ್ಕ್
ಇಲ್ಲಿ ಒಂದು ಇಬ್ರು ಇಟ್ಕೊಂಡು ಕಾಂಪ್ಲೆಕ್ಟ್ ಕೊಡ್ತಾ ಇರ್ತೀರಾ?
ಇರ್ಲಿ ಬನ್ನಿ, ಪರವಾಗಿಲ್ಲ.
ಇಲ್ಲ, ಜೊತೆಲೇ ಬನ್ನಿ.
ಎಲ್ಲ ರೆಗ್ಯುಲರ್ ಆಗಿ ಪಾರ್ಕಿಗೆ ಬರೋರು ಯಾರು? ಅಥವಾ ಇನ್ನೂ ಒಂದು ಯಾರು ಯಾರು ಬರ್ಬೇಕಾ? ಬರ್ಬೇಕು ಸರ್, ಇನ್ನೂ ಸುಮಾರು ಜನ ಬರಬೇಕು. ಬರ್ಬೇಕು ಅನ್ನೋದು ಒಂದು 5 ನಿಮಿಷ ವೆಯ್ಟ್ ಮಾಡೋಣ, ಒಳ್ಳೇದಿಲ್ಲ. 5-10 ನಿಮಿಷ ವೆಯ್ಟ್ ಮಾಡೋಣ.
ಹ್ಞೂ.
ಕಾಫಿ ಗಿಫಿ ಏನೂ ಇಲ್ವಾ?
ಟೀ ಹೋಗ್ಬೇಕಂದ್ರೆ ಅಲ್ಲೋನು ತೆಗ್ದಿಲ್ಲ, ಇಲ್ಲಾಂದ್ರೆ ಸರ್ಕಲ್ ಹೋಗ್ಬೇಕು ಸರ್, ಬಸ್ ಸ್ಟಾಪ್ಗೆ.
ಆಮೇಲೆ ಹೋಗೋಣ ಬಿಡಿ ಸರ್.
ಆಮೇಲೆ ಅವನೇ ತೆಗಿತಾನೆ ಪಕ್ಕದಲ್ಲಿ ಎದುರುಗಡೆ.
ಇಲ್ಲೆಲ್ಲ ಹೋಟ್ಲ್ ಇದೆ ಅಂತ. ಇಲ್ಲಿದೆ ನೋಡ್ರಪ್ಪ, ಅಲ್ಲಿ ಇಲ್ವಾ?
ಇದೆ ಸರ್, ಇನ್ನೂ ತೆಗ್ದಿಲ್ಲ ಅನ್ಸುತ್ತೆ.
ಹೋಗೋಣವಾ? ವೆಯ್ಟ್ ಮಾಡೋಣ.
ಇಲ್ಲ, ಹೊರಡೋಣ ಸರ್ ನಾವು, ನಮ್ಮ ಪಾಡಿಗೆ ನಾವು.
ನಡಿ ಹೋಗಿ. ಯಾರು ಲೈವ್ ಲೊಕೇಶನ್ನು ಗ್ರೂಪಲ್ಲಿ ಹಾಕ್ತಿದ್ರೆ ಲೈವ್
ಇಲ್ಲ.
ಹಾಕ್ತೀನಿ, ಆ್ಯಕ್ಟಿವ್ ಮೆಂಬರ್ಸಲ್ಲಿ ಹಾಕ್ತೀನಿ ಬಿಡಿ. ನಮ್ಮ ಸಿಬ್ಬಂದಿ 15 ನಿಮಿಷ ಹಾಕಿರ್ತೀನಿ.
ನಾನಿಲ್ಲಿ 88 ಎಲೆಕ್ಷನ್ ನಿಂತಿದ್ದೆ ಸರ್.
ಹ್ಞೂ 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 ಯಾವ ಪಾರ್ಟಿಯಿಂದ?
ಇಂಡಿಪೆಂಡೆಂಟ್ ಆಗಿ ನಿಂತಿದ್ದೆ ಸರ್.
ಇಂಡಿಪೆಂಡೆಂಟ್ ಆಗಿ.
ಹೌದು, 8.
ಹಾಂ, 88 ತುಂಬ ಹಿಂದೆ. ಹ್ಞೂ, ಆಗ ಯಾವ ವಾರ್ಡ್ ಬರ್ತಿತ್ತು?
ಇದು ಯಶವಂತಪುರ.
ಯಶವಂತಪುರ. ನಿಮ್ಮ ಮನೆಯಿಂದ ಎಷ್ಟು ದೂರ ಇದೆ?
ಇದು ನನ್ನ ಮನೆಯಿಂದ ಇವಾಗ 5 ಕಿಲೋಮೀಟರ್, 6-7 ಕಿಲೋಮೀಟರ್.
ಸರ್ 88 ಅಂದರೆ ಯಲಹಂಕ ಕ್ಷೇತ್ರ ಬಂದಿರೋದು ಅವಾಗ. ಯಲಹಂಕ ಇರಬೇಕು.
ಇಲ್ಲ, ಯಶವಂತಪುರ
ವಿಧಾನಸಭಾ ಕ್ಷೇತ್ರನೇ ಯಶವಂತಪುರನಾ?
ಮಲ್ಲೇಶ್ವರಂ ಇತ್ತು ವಿಧಾನಸಭೆ.
ಹಾಂ, ಯಶವಂತಪುರ ಇರಲಿಲ್ವಲ್ಲ ಆಗ?
ರಘುಪತಿ ಇದ್ರಲ್ಲ ಸರ್, ರಘುಪತಿ ಗೆದ್ದಿದ್ರು ಮಲ್ಲೇಶ್ವರಂ.
ಅದೇ ಮಲ್ಲೇಶ್ವರಂಗೆ ಅಲ್ಲ, ಅದೇ 2008 ತನಕ ಯಶವಂತಪುರ ಕ್ಷೇತ್ರನೇ ಇರಲಿಲ್ಲ ಅನ್ಸುತ್ತೆ ಅಲ್ವಾ? ಇತ್ತ?
ಹೌದು, ಇಲ್ಲ ಯಲಹಂಕ ಇದೆ, ಯಲಹಂಕ ಇರ್ಬೇಕು
ಇಲ್ಲ,
ಯಲಹಂಕ ಇತ್ತು, ಇದು ಯಶವಂತಪುರ.
ಅದು ಯಶವಂತಪುರ ಇರಲಿಲ್ಲ ಅಲ್ಲ, ವಾರ್ಡ್ ಇತ್ತೇನೋ, ವಿಧಾನಸಭಾ ಕ್ಷೇತ್ರ ಇರಲಿಲ್ಲ ಅಲ್ವಾ?
ಇದು ಯಶವಂತಪುರ ಅಂತಾನೆ ಇತ್ತಲ್ಲ ಇದು.
2008 ಇಂದ ಯಶವಂತಪುರ ಇವೆಲ್ಲ ಬಂದು.
ಇವೆಲ್ಲ ನಾವೆಲ್ಲ ದನ ಕುರಿ ಮೇಯಿಸ್ತಾ ಇದ್ವಿ ಜಾಗಗಳು ಸರ್.
ಹ್ಞೂ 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 ಇದು ಕೆರೆನಾ?
ದೊಡ್ಡ ಕೆರೆ ಇದು,
ಕೆರೆ ಹೆಸರೇನಿತ್ತು?
ಮತ್ತಿ ಕೆರೆ ಅಂತ.
ಇದೇನಾ ಮತ್ತಿ ಕೆರೆ? ಎಷ್ಟು ಎಕರೆ?
ಒಂದು
ಅಶೋಕಣ್ಣ ಇದ್ದಾರೆ, ನಾಗರಾಜ್ ಅವರು ಇದ್ದಾರೆ, ಉಸ್ತುವಾರಿಗಳು.
ಅದೇ ಅವರು ನನಗೆ ಹೇಳಿದ್ದು BL Prabhakar ಹೆಸರು ಗೆದ್ದಲ್ಲಿ ಕಾಂಗ್ರೆಸ್ಸಿಂದ, ಮಂಜುಂಡಪ್ಪ ಅವ್ರ ಸೇರಿ
ದೊಡ್ಡ ಬೆಳೆ ನಾನು ಹೇಳಿದ್ನಲ್ಲ ಆಲ್ರೆಡಿ ಅಣ್ಣ, ದೊಡ್ಡ ಬೆಳೆ ಅಣ್ಣ, ದೊಡ್ಡ ಬೆಳೆಯಲ್ಲಿ ಯಾರಾದರೂ ಇದ್ರೆ ನೋಡೋಣ ಅಂತ ಹೇಳಿದ್ನಲ್ಲ.
ಇದೆಲ್ಲ ಏನು 20 ವರ್ಷದಿಂದ ಡೆವಲಪ್ ಮಾಡಿರೋ ಪಾರ್ಕ?
ಹೌದು, ಆರಾಮ್.
ಆರಾಮ?
ಅಲ್ಲಿ ನನ್ನ ತಮ್ಮನೂ ನಿಂತಿದ್ದೆ ಎಲೆಕ್ಷನಲ್ಲಿ, ಏನು ಸ್ವಲ್ಪ ಸೋತ, ಇನ್ನು 10,000 ಓಟ್ ಬಂದಿದೆ.
ಹ್ಞೂ ಹ್ಞೂ
ಸುತ್ತಿರೋರಿಗೆಲ್ಲ ಪಾಂಪ್ಲೆಟ್ ಕೊಡಿಪ್ಪ.
ಬಿಲ್ಸ್ ಕೊಡಿ ತಗೊಳ್ಳೋರಿಗೆ.
ಆಯ್ತು,
ಯಾವ ಕಡೆ ಹೀಗೆ ಲೆಫ್ಟ್ಗಾ? ಪೂರ್ತಿ ಏನೊಂದು 2 ಕಿಲೋಮೀಟ್ರ್ ಆಗುತ್ತಾ? 2-3 ಕಿಲೋಮೀಟ್ರು ರೌಂಡು?
ಆಗುತ್ತೆ ಅದು.
ಅದೇ ಅಲ್ಲಿಂದ ಎಷ್ಟು ದೂರ ಬಂದಿದ್ವಲ್ಲಪ್ಪ ದೇವಸ್ಥಾನಕ್ಕೆ? ದೂರನೇ. ಮತ್ತು ನಮ್ಮ ದೂರ ಇಲ್ಲ ಬಿಡಿ. ನಾವು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೂ ಅಂತ ಆಗಿದ್ರು ನಮ್ಮದು ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೂ.
ಸರ್ ಅಲ್ಲಿ. Sir next Jayanagar mini forest.
ಹಾಂ, ಮಿನಿ ಪಾರ್ಕ್ ಹೌದು, ಅಲ್ಲಿ ಮಾಡೋಣ.
ನಾವು ಮಾಡೋದ್ಮೇಲಿಂದ DK Lal ಬಗಲ್ ಮಾಡಿದ್ರು.
ಹ್ಞೂ, ಎಲ್ಲ ಬೆಂಗಳೂರೆಲ್ಲ ಮಕ್ಕಳು ಅಲ್ಲೇ ಮಾಡಿದ್ರು ಈಗ ಬೆಂಗಳೂರು.
ಇವತ್ತು ಇಲ್ಲ, ಮೊನ್ನೆ ಮಾಡಿದ
ಅವ್ರು ಮಾತಾಡಿದವ್ರು ಯಾರು ಕಾಣಿಸಿದ್ರ?
ಎಲ್ಲ ಅದು ನೋಡ್ತಾ ಇದ್ದೀನಿ ಸರ್.
ಹಾಂ, ಯಾರೋ ಪರಿಚಯ ಇದ್ದರೆ ನೋಡಿ, ಅವ್ರು ಅವತ್ತು ಮಾತಾಡಿದವರು ಮಾತಾಡ್ತಾನೆ.
ನಮಗೆ ಅವ್ರಿಗೂ ಪರಿಚಯ ಸುಮಾರು ಜನ ಇರ್ತಾರೆ.
ಅವ್ರದ್ದು ಯಾಕೆ ಅವರು ಅವ್ರಿಗೇನು ಪ್ರೇರಣೆ ಅವತ್ತು ಮಾತಾಡೋದಕ್ಕೆ? ಆ ಥರ ಇದು ಮಾಡಿ.
ಇಲ್ಲಿ ಯಾರಾದರೂ ಸ್ವಲ್ಪ ವಯಸ್ಸಾದವರು ಆ ಥರದವ್ರು ಇದ್ದರೆ ಅವ್ರಿಗೆ ಆ ವಿಡಿಯೋ ತೋರಿಸಿ, ಇದರಲ್ಲಿ ವಿಡಿಯೋದಲ್ಲಿ ಇದ್ದವ್ರು ಯಾರು ಪರಿಚಯ ನಿಮಗೆ ಅಂತ ಕೇಳಬೇಕು. ಯಾರ ಹತ್ರ ವಿಡಿಯೋ ಇದೆಯಾ?
ಇದೆ ಇದೆ ಇದೆ.
DK Shivakumar ಜೊತೆ ಮಾತಾಡಿದ್ದು? ಹಾಂ,
ಫೇಸ್ಬುಕ್ಕಲ್ಲಿ ಹಾಕಿದ್ರೆ ಡೌನ್ಲೋಡ್ ಮಾಡ್ಕೊ.
ಹುಡುಕ್ಬೇಕಾಗ ಅದನ್ನು ಹುಡುಕಿ ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಅವರು ಕೆಲವೊಂದು ಅಡ್ಡಾಗ್ಲಿರ್ತಾವಲ್ಲ ಕೂತ್ಕೊಳ್ಳೋಂಥವು, ಅಂಥ ಜಾಗದಲ್ಲಿ ಕೇಳಿದ್ರೆ ಒಬ್ಬೊಬ್ಬರು ಪರಿಚಯ ಇರುತ್ತೆ.
ಹೌದು,
ಇದು ಪಕ್ಕದಲ್ಲಿ ಕಾಲುವೆ ಏನೋ ಇದು ಬಿದಿರು ಹಾಕಿರೋದು.
ಹೌದು, ಇದೆಲ್ಲ ಕೆರೆ ಇತ್ತಲ್ಲ ಸರ್, ಹಂಗಾಗಿ ಇವಾಗೆಲ್ಲ ಡಿಸೈನ್ ಮಾಡಿಕ್ಕವ್ರೆಲ್ಲ.
ಹಾಂ
ಇದು ಮುನಿ ಬಂದಮೇಲೆ ನಂಜುಂಡಪ್ಪ ಅವರು ಇರುವಾಗ ಇದು ಮಾಡಿದ್ರು. ಇದು ಒತ್ತುವರಿ ಸುಮಾರು ಆಗೋಗ್ಬಿಟ್ಟಿದೆ.
ಹಾಂ, ಸರಿದಾ?
ಹಾಂ,
ಅದಕ್ಕಿಂತ ಸಂಭ್ರಮ ಕಾಲೇಜ್ ಡೌನಲ್ಲಿ ಇದೆಯಲ್ಲ, ಅಲ್ಲಿ ಜಾಸ್ತಿ ಜನ ಬರ್ತಾರೆ.
ಅಲ್ಲಿ ಸಂಭ್ರಮ ಕಾಲೇಜು.
ಹಾಂ, ಡೌನಲ್ಲಿ ಒಂದು ಪಾರ್ಕ್ ಇದೆ ಅಣ್ಣ.
ಅದೇ.
ಬೆಳಿಗ್ಗೆ ಹೊತ್ತು ಅಲ್ಲೂ ಸಖತ್ ಜನ ಇರ್ತಾರೆ.
ಮೊನ್ನೆ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರಿ?
ನಿನ್ನೆ ಕಾರ್ಯಕ್ರಮಕ್ಕೆ ಇದರಲ್ಲಿ ಯಾರೂ ಇಲ್ಲ.
ಯಾರು ಬಂದಿಲ್ವಾ ಅಣ್ಣ? 15ನೇ ತಾರೀಕು ಒಂದು ಮೋಸ್ಟ್ಲಿ ಯಾರಿಗಾದ್ರೂ ಹೇಳಿ ಒಪ್ಸೋಣ ಮಾಡ್ತಾ ಇದ್ದೀವಿ.
ನಾವು
ಫ್ರೀಡಮ್ ಪಾರ್ಕಲ್ಲಿ ಒಂದು ಶಾಮಿಯಾನ ಹಾಕಬೇಕು. ಬಟ್ ಒಂದು 20-30 ಆಗೋಷ್ಟು ಅಥವಾ ಅದ್ರದ್ದೇನು ಸ್ಟ್ಯಾಂಡರ್ಡ್ ಇದ್ದಿದೆಯೋ ಒಂದು ಸಣ್ಣ ಒಂದಿದು ಒಂದು ಇದು ಹಾಕ್ಬೇಕು
ಶಾಮಿಯಾನ ಮೇಲೆ water proof.
ಮೇಲೆ, ಇದು rain proof, Water proof.
ಆಯ್ತು
ಯಾಕಂದರೆ 15ಕ್ಕೇನು ಮಳೆ ಮೋಸ್ಟ್ಲಿ ಡೌಟು, ಬಟ್ ಇದೆ ಅಂತ ಏನಾದ್ರು ಆಯಿತು ಅಂದರೆ
ಓಕೆ.
ಇಲ್ಲ, ಯಾರು ಒಬ್ರಿಗೆ ನಿಲ್ಲಿಸಿ ಇಲ್ಲಿ ಕಾಂಟ್ರಾಕ್ಟ್ ಬರೋಕ್ಕೆ ನಿಲ್ಸೋಣ.
ಹಾಕಿಟ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅದು ಬೆಳಗ್ಗೆಯಿಂದ ಸಂಜೆ ತನಕ ಇರುತ್ತೆ.
ಇಲ್ಲ, ರೌಂಡ್ ಹೊಡಿತಾ ಇದ್ರೆ ಹುಡುಕಿ ನಾನು ನೋಡ್ತಾ.
ನಿಮಗೂ ಹೇಳಿಲ್ಲ ಯಾರಿದ್ದಾರೆ ಅವ್ರಿಗೆಲ್ಲ ಬೇರೆ ಬೇರೆ ಸಂಘಟನೆಗಳವರೆಲ್ಲ ಸೇರ್ತಾರೆ.
ಸರಿ ಸರ್.
ಹಾಗಾಗಿ ಒಬ್ಬರು ತಿಂಡಿ, ಒಬ್ಬರು ಕಾಫಿ.
ಸ್ಟೇಜ್ ಹಾಕ್ಬೋದಾ ಸರ್?
ಸ್ಟೇಜ್ ಬೇಡ, ಸ್ಟೇಜ್ ಸಣ್ಣದಾಗಿ ಹಾಕ್ಬೇಕು. ಒಂದು 10 ಬೈ 15 ಅಷ್ಟಿದ್ರೆ ಸಾಕು. ಅಲ್ಲಿ ರೋಡ್ ಮಾತಾಡೋರು ಮಾತ್ರ ಅಲ್ಲಿ ಮಾತಾಡ್ತಾರೆ, ಮಿಕ್ಕವರೆಲ್ಲ ಕೆಳಗಡೆ ಇರ್ತಾರೆ. ಸ್ಟೇಜ್ ಬೇಕು. ಸೊ ಯಾರಾದ್ರು ಹಾಡು ಹೇಳೋರು ಅವ್ರು ಇವರು ಅದೇ ಸ್ಟೇಜ್ ಬೇಕು. ತುಂಬ ದೊಡ್ಡದೇನು ಬೇಡ. ಯಾಕಂದರೆ ಸ್ಟೇಜಲ್ಲೆಲ್ಲ ಕುತ್ಕೊಂಡು
ಲಾಸ್ಟ್ ಟೈಮ್ ಶೌಚಾಲಯ ಹಾಕಿಲ್ವಾ? ಅಷ್ಟಾದ್ರೆ ಸಾಕು, ಅಷ್ಟಾಗ್ಬಾರ್ದು.
ಅಷ್ಟಾದ್ರೆ ಸಾಕು. ಹ್ಞೂ, ಅಷ್ಟಾದ್ರೆ ಸ್ಟೇಜ್ ಅಷ್ಟಾದ್ರೆ ಸಾಕು. ಹಿಂದ್ಗಡೆ ಬ್ಯಾನರ್ ಕಟ್ಟೋದಕ್ಕೆ.
ಪೆಂಡಾಲು, ಶಾಮಿಯಾನ ಇವರೆಲ್ಲ ಅಂದರೆ ಚೇರು, ಕುರ್ಚಿ, ಸ್ಟೇಜು ಎಲ್ಲ ಬರುತ್ತಲ್ವಾ?
ಹ್ಞೂ ಸರ್, ಹೌದು ಹೌದು.
ಕ್ಯಾಟ್ರಿಂಗ್ ಮಾಡ್ತೀರಾ?
ಹ್ಞೂ ಸರ್, ಮಾಡ್ತೀವಿ ಸರ್.
ಭಟ್ರಿದಾರಾ?
ಹ್ಞೂ ಸರ್, ಇದೆ. ಮಂಜುನಾಥ್ ಸರ್ ಬರ್ತಡೆಗೆಲ್ಲ ಆಫೀಸ್ ನಾನೇ ಸರ್ ತಂದಿದ್ದು.
ಹೌದಾ? ಹಾಂ.
ಅದಕ್ಕೆ ಮತ್ತು ಸೌಜನ್ಯದವರ ಪಾದಯಾತ್ರೆದು ಅವತ್ತು ನಾನೇ ಮಾಡಿದ್ದೆ ಸರ್.
ಹಾಂ, ಎಲ್ಲಿ? ಫ್ರೀಡಮ್ ಪಾರ್ಕ್ ಅಲ್ಲ?
ಇದು JP park ಮಾಡಿದ್ವಿ, JP ಪಾರ್ಕಿಗೆ ತಂದಿದ್ವಲ್ಲ ಸರ್, ಅದು ಸಾರಿ, ಇದಕ್ಕೆ ಫ್ರೀಡಮ್ ಪಾರ್ಕಿಗೆ.
ಫ್ರೀಡಮ್ ಪಾರ್ಕ್, ಹಾಂ ಹಾಂ ಹಾಂ
ಮತ್ತು ಶ್ರೀರಾಮನವಮಿಗೆ ಮೊನ್ನೆ ಕೋಸಂಬರಿ ಮತ್ತು ಮಾಡಿದ್ವಿ.
ಹಾಂ. ಕೋಸಂಬರಿ, ಪಾನಕ, ನೀರು, ಮಜ್ಜಿಗೆ.
ಹಾಂ, ಮಾಡಿದ್ವಿ ಸರ್.
ಇನ್ಮೇಲೆ ಅದೇ ಪಾರ್ಟಿ ಆಫೀಸಲ್ಲಿ ಮಾಡೇ ಮಾಡ್ತಾರೆ. ಬಟ್ ನಿಮ್ಮ ನಿಮ್ಮ ಏರಿಯಾಗಳಲ್ಲೂ ಒಂದು ಬ್ಯಾನರ್ ಹಾಕಿ ಮಾಡ್ರಿ ನೀವು. ಲೋಕಲಲ್ಲಿರೋರು ಮಾಡಬೇಕು. ಒಂದೊಂದು ಹಬ್ಬ ವಿಶೇಷ ದಿನ ಇದ್ದರೆ ಅಲ್ಲಿನ ಜನನೇ ಜನ ಬಿಡಿ. ನೋಡಿ, ಸಣ್ಣ ಪಾರ್ಕು ಇಲ್ಲಿ ಎಲ್ಲ ಹರ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲೇನು ಎಂಟ್ರಿ ಫೀ ಇಲ್ಲ ಅಲ್ವಾ?
ಹೌದು ಸರ್.
ಇಲ್ಲಿಗೆ ಲಾಲ್ಬಾಗಲ್ಲಿ ಬೆಳಗ್ಗೆ ಹೋಗ್ತಿರಲ್ವೇನಾ ಪಾರ್ಕ್, ಇದು ವಾಕಿಂಗ್
ಬೆಳಗ್ಗೆ ಟೈಮ್ ಎಲ್ಲೂ ಇಲ್ಲ ಸರ್, ಯಾವ ಪಾರ್ಕಲ್ಲೂ ಇಲ್ಲ.
ಅಲ್ಲ? ಲಾಲ್ಬಾಗಲ್ಲಿ 10 ರೂಪಾಯಿ 20 ರೂಪಾಯಿ ಇರ್ಬೇಕು.
ಇಲ್ಲ, ಮಾರ್ನಿಂಗ್ ವಾಕ್ ಇಲ್ಲ.
ಮಾರ್ನಿಂಗ್ ವಾಕ್ ಇಲ್ಲ ಅನ್ಸುತ್ತೆ. ಇದು ವಾರ್ಡ್ ಯಾವ ಬರುತ್ತೆ? ಇಲ್ಲ ಮತ್ತಿಕೆರೆ ವಾರ್ಡ?
ಹೌದು ಸರ್, ಇದು ಇದಕ್ಕೆ ಯಶವಂತಪುರ ಸರ್.
ವಾರ್ಡ್ ಯಶವಂತಪುರ
ಹಾಂ, ಇದು JP ಯಾವುದು RR Nagar.
ಅಲ್ಲ, ವಿಧಾನಸಭಾ ಕ್ಷೇತ್ರ RR Nagar, ward Yeshwanthpur.
ಹಾಂ,
ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಶವಂತಪುರ ಇಲ್ಲ, ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜಯನಗರ ಅಲ್ಲ ವಾರ್ಡ್ ಇಲ್ಲ.
ಇಲ್ಲ, JP park ward ಅಂತಾನೆ ಇದು.
JP park ward ಅಂತಾನೆ
JP park ಅಂತಾನೆ
ವಾರ್ಡ್ ಹೆಸರು JP park.
ಈ ಏರಿಯಾಗಳೆಲ್ಲ ಒಂದು ಟೇಬಲ್
ಅದೇ ಯಶವಂತಪುರ ವಾರ್ಡು ಏನಿದೆ ಅದು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಬರುತ್ತೆ.
ಅದೇ ಕ್ಷೇತ್ರ ಈ ಕಡೆ ಎಲ್ಲ GK ನಗರ ಎಲ್ಲ ಕಾಲೋನಿಗೆಲ್ಲ ಒಂದು ಟೇಬಲ್ ಐತೆ.
ಜಯನಗರ ಫಸ್ಟ್ ಬ್ಲಾಕ್ ಒಂದು ವಾರ್ಡ್ ಮಾಡಿದ್ದಾರೆ, ಅದು ಚಿಕ್ಕಪೇಟೆಗೆ ಬರುತ್ತೆ.
ಹತ್ರ
ಜಯನಗರ ವಾರ್ಡು ಜಯನಗರ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದಿಲ್ಲ. ಜಸ್ಟ್ ಅವ್ರು ಮಾಡೋವಾಗ ಹೆಸರಾದರೂ ಒಂಚೂರು ಚೇಂಜ್ ಮಾಡಿ ಹಂಗಾದ್ರೂ ಮಾಡ್ಬೇಕು, ಅದು ಮಾಡೋದಿಲ್ಲ ಜನಕ್ಕೆ.
ಯಶವಂತಪುರ BK ನಗರ LN ಕಾಲೋನಿಲಿ ಒಂದು 600 ಕನೆಕ್ಷನ್ ನೆಟ್ವರ್ಕ್ ಇತ್ತು ಸರ್ ನಂದು ಟ್ಯಾಟ್ರೆ.
ಹ್ಞೂ,
ಇವ್ರು ಮುನಿರತ್ನವರೆಲ್ಲ ಕಿತ್ಕೊಂಡ್ಬಿಟ್ರು ಸರ್ ಅವಾಗ.
ಹೌದಾ?
ಯಾರು ನಮ್ಮದೇ ಇರ್ಬೇಕು, ರಾಜಾನಗರ ಫುಲ್ಲು ರಾಜರಾಜೇಶ್ವರಿ ನಗರ ಅಂದ್ಬಿಟ್ಟು ಎಲ್ಲ ಕಿತ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ
ಏನು ಕೇಬಲ್ಲ?
ಹಾಂ, ದೇವಿ ಕೇಬಲ್ ನೆಟ್ವರ್ಕ್ಸ್. ಹಾಂ, ಪ್ರಿಯದರ್ಶಿನಿ ಹೋಟ್ಲ್ ಐತಲ್ಲ, ಬ್ಯಾಕ್ ಸೈಡೆಲ್ಲ ನಮ್ಮದೇ ಬರ್ತೀವಿ. BK ನಗರ LN colony.
ನಿಮ್ಮದು.
ಹಾಂ, ದೇವಿ ಕೇಬಲ್ ನೆಟ್ವರ್ಕು ನಮ್ಮದೇ ಅದು.
ಹಾಂ ಹಾಂ,
ಇರಲಿ. ಮೀಸೆ ಮೆರೆದವರೆಲ್ಲ ಏನಾದ್ರು ಅಂತ ನೋಡಿದ್ವಲ್ಲ, ನ್ಯಾಯವಾದ ರೀತಿಯಲ್ಲಿ ಹಾಲು ಕುಡಿದ ಮಕ್ಕಳಿಗೆ ಭವಿಷ್ಯ ಇಲ್ಲ, ಊಟ ಕೊಡಬೇಕು. ಇದು ಇದು ಕೆರೆನಾ?
ಹಾಂ, ಇದು ಕೆರೆ ಮಾಡಿದ್ದಾರೆ ಸರ್.
ನೀರು ನಿಲ್ಲುತ್ತಾ? ಇಂಥ ಮಳೆಗಾಲದಲ್ಲೇ ನೀರು ಕಾಣಿಸ್ತಾ ಇಲ್ಲ.
ನೀರು ಕಾಣಿಸ್ತಾ ಇಲ್ಲ,
ಹಾಂ,
ನೀರು ಕಾಣಿಸ್ತಾ ಇಲ್ಲ.
ಮಳೆಗಾಲದಲ್ಲೇ ನೀರಿಲ್ಲ ಅಂದರೆ
ನೀರಿಲ್ಲ ಸರ್, ನೀರು ಬರೋದಿಲ್ಲ, ಸೋರ್ಸ್ ಬರೋದಿಲ್ಲ, ಗಲೀಜು ನೀರು ಬರುತ್ತೆ.
ಹಾಂ ಹಾಂ ಹಾಂ, ಹಾಗೆ ಏನು ಸ್ಟೇಜ್ ವಾಟರ್ ಬರ್ದಿರೋ ಮಾಡಿದ್ದಾರೆ.
ಇಲ್ಲ, ಹಾಂ,
ಆದರೆ ಮಳೆ ನೀರು ಬರೋ ಹಾಗೆ
ಮಳೆ ನೀರು ಹೌದು, ಮಳೆ ನೀರನ್ನು ಜಾಮ್ ಮಾಡಿಟ್ಬಿಟ್ಟಿರ್ತಾರೆ.
ಬೆಂಗಳೂರಲ್ಲಿ ಮಳೆ ನೀರು ಯಾವುದು ಸಿಹಿ ನೀರು ಯಾವುದು ಗೊತ್ತಾಗಲ್ಲ. ಬೆಳ್ಳಂದೂರು ಕೆರೆ ಅಷ್ಟೇ 800 ಎಕರೆ ದೊಡ್ಡ ಕೆರೆ ಅದು ಬೆಂಗಳೂರಿಗೆ.
ನಾವು ಈ ಕುರಿಗಳನ್ನೆಲ್ಲ ಮೈ ತೊಳೆಯೋಕೆ ಈ ಕೆರೆಗೆ ಹೊಡ್ಕೊಬರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಕುರಿಗಳು ಹೋಗ್ತಿದ್ರೆ ಒಂದೊಂದು ಕ್ಯಾಟ್ಲಾಕ್ ಮೀನುಗಳು ಡೈ ಹೊಡಿವು ಅದ್ರ ಮೇಲೆ.
ಹ್ಞೂ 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 ಹ್ಞೂ
ಆ ಲೈನ್ ಆ ಕುರಿಗಳು ಒಂದು ತೆಳೆದ್ರೆ ಲೈನಾಗಿ ಹೋಗೋವಲ್ಲ
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಇದು? 30 ವರ್ಷದಿಂದ?
ಸರ್. ಇಲ್ಲ, 45-50 ವರ್ಷದ ಹಿಂದೆ.
40? ಹ್ಞೂ. ಮತ್ತೆ ಕೆರೆ ಊರಲ್ಲಿ ಇರೋದು?
ಮತ್ತಿಕೆರೆ ಅಲ್ಲಿ ಮುಂದಕ್ಕೆ
ಹತ್ರದ ಹಳ್ಳಿ ಅಂದ್ರೆ ಯಾವ್ದಿತ್ತು ಕೆರೆಗೆ?
ಈ ಕೆರೆಗೆ ಮತ್ತಿಕೆರೆಗೆ ಜಾಲಹಳ್ಳಿ, ಮತ್ತಿಕೆರೆ, ಈ ಕಡೆ ಯಶವಂತಪುರ.
ಹ್ಞೂ ಹ್ಞೂ. ಈ ನೀರು ಯಾವ ಯಾವ ಕೆರೆಯಿಂದ ಬರ್ತೈತಿ ಇಲ್ಲಿ ನೀರು? ಮೇಲಿನ ಕೆರೆ ಯಾವುದು?
ಮೇಲಿನ ಕೆರೆ ಎಲ್ಲ ರಾಜಕಾಲುವೆ ಮತ್ತಿಕೆರೆ ಗೋಕುಲ ಆ ಕಡೆಯಿಂದ ಎಲ್ಲ ಬಂದು ಈ ಕಡೆಯಿಂದ ದಾಸನಹಳ್ಳಿ, ಪೀಣ್ಯ ದಾಸನಹಳ್ಳಿ ಆ ಕಡೆಯಿಂದ ಬರೋದು.
ಹಾಂ ಹ್ಞೂ.
ಈ ಕಡೆ ಬಂದು ಮತ್ತಿಕೆರೆಯಿಂದ ಕೊಡಿ, ಮತ್ತಿಕೆರೆ ಕೊಡಿ.
ಕೋಡಿ ಯಾವ ಕಡೆ ಇತ್ತು? ಕೋಡಿ ಬೀಳ್ತಿತ್ತಾ?
ಹಾಂ, ಕೊಡಿ ಬೀಳ್ತಿರ್ತಿ ಸರ್. ಈ ಕಡೆ ಕೆಲ ನಂಜುಂಡಪ್ಪ ಅವ್ರದ್ದು ಜಾಗ ಜಮೀನು.